ಕಮಲನಗರ ಅಭಿವೃದ್ಧಿಗೆ ಇಪ್ಪತ್ತು ಕೋಟಿ ಅನುದಾನ, ಶಾಸಕ ಪ್ರಭು ಚವ್ಹಾಣ. ಕಮಲನಗರ ತಾಲ್ಲೂಕಿನ ಸಮಗ್ರ ಅಭಿವೃದ್ಧಿಗಾಗಿ ಕೆಲಸ ಮಾಡುತ್ತಿದ್ದು, ಪ್ರತಿವರ್ಷ ಗ್ರಾಮ ಸಂಚಾರ ನಡೆಸಿ ಸಾರ್ವಜನಿಕರ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುವುದರ ಜೊತೆಗೆ ಈ ಬಾರಿಯೂ ಸುಮಾರು ಇಪ್ಪತ್ತು ಕೋಟಿ ಅನುದಾನ ತಂದಿದ್ದೇನೆ ಎಂದು ಮಾಜಿ ಸಚಿವರು ಹಾಗೂ Aurad ಶಾಸಕರಾದ ಪ್ರಭು ಚವ್ಹಾಣ ಅವರು ತಿಳಿಸಿದರು. ಕಮಲನಗರವನ್ನು ತಾಲ್ಲೂಕು ಕೇಂದ್ರವನ್ನಾಗಿ ಮಾಡಿದ್ದು, ಅತಿ ದೊಡ್ಡ ಗ್ರಾಮ ಪಂಚಾಯಿತಿಯಾಗಿರುವ ಕಮಲನಗರವನ್ನು ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೆ ಏರಿಸಲಾಗಿದೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ನಾನಾ ಅಭಿವೃದ್ಧಿ ಕೆಲಸಗಳನ್ನು ಹಮ್ಮಿಕೊಂಡಿದ್ದು, ಇದೀಗ ಸುಮಾರು ಇಪ್ಪತ್ತು ಕೋಟಿ ಅನುದಾನ ಒದಗಿಸಿದ್ದೇನೆ. ಈ ವೇಳೆ ಮಾತನಾಡಿದ ಶಾಸಕರು, ಚಾಲ್ತಿಯಲ್ಲಿರುವ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನು ಗುಣಮಟ್ಟದಿಂದ ಮತ್ತು ನಿಗದಿತ ಕಾಲಮಿತಿಯಲ್ಲಿ ಪೂರ್ಣಗೊಳಿಸಬೇಕು. ಗುಣಮಟ್ಟದ ವಿಷಯದಲ್ಲಿ ಯಾವುದೇ ರೀತಿಯ ದೂರುಗಳು ಬಂದರೆ ಸುಮ್ಮನಿರುವುದಿಲ್ಲ ಎಂದು ಅಧಿಕಾರಿಗಳು ಮತ್ತು ಗುತ್ತಿಗೆದಾರರಿಗೆ ಎಚ್ಚರಿಕೆ ನೀಡಿದರು. ಡೋಣಗಾಂವ ವಾಡಿ, ರಂಡ್ಯಾಳ, ಹಕ್ಯಾಳ, ಖತಗಾಂವ, ಮದನೂರ, ಕಮಲನಗರ, ಮುರುಗ, ಕೆ ಹಾಗೂ ಬಾಳೂರ ಗ್ರಾಮಗಳಲ್ಲಿ ಗ್ರಾಮ ಸಂಚಾರ ನಡೆಸಿ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿ ವಿದ್ಯುತ್, ಕುಡಿಯುವ ನೀರು, ಚರಂಡಿ ಸ್ವಚ್ಛತೆ ಸೇರಿದಂತೆ ವಿವಿಧ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಕ್ರಮಗಳನ್ನು ಸೂಚಿಸಲಾಯಿತು. ಗ್ರಾಮ ಸಂಚಾರದ ಸಂದರ್ಭದಲ್ಲಿ ಶಾಸಕರು ವಿವಿಧ ಶಾಲೆ, ಅಂಗನವಾಡಿ ಕೇಂದ್ರಗಳಿಗೆ ಭೇಟಿ ನೀಡಿ ಶಿಕ್ಷಣ ವ್ಯವಸ್ಥೆಯನ್ನು ಪರಿಶೀಲಿಸಿದರು. ಡೋಣಗಾಂವ ವಾಡಿ, ರಂಡ್ಯಾಳ ಹಾಗೂ ಮತ್ತಿತರೆ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇರುವುದನ್ನು ಕಂಡು ಕಡಿಮೆ ಮಕ್ಕಳಿರುವ ಶಾಲೆಗಳಲ್ಲಿನ ವಿದ್ಯಾರ್ಥಿಗಳನ್ನು ಅಗತ್ಯವಿರುವ ಕಡೆಗಳಲ್ಲಿ ವರ್ಗಾವಣೆ ಮಾಡಿ ಇಲ್ಲವೇ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಹೆಚ್ಚಿಸಿ ಎಂದು ಶಿಕ್ಷಣಾಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದರು.
ತಿಂಗಳಲ್ಲಿ ಕೆಲಸ ಪ್ರಾರಂಭ ಆಗತ್ತೆ. ಅದಕ್ಕಾಗಿ ये जो काम है, मैं हमेशा गांव के विकास के लिए, गांव की अभिवृद्धि के लिए और स्कूल को भी ज्यादा ध्यान देता हूं. स्कूल अच्छा रहे, अच्छा पढ़े करके इनका हम सम्मान कर रहे हैं. स्कूल गांव का अच्छा होना चाहिए. एच एम यारप्ಪ एच एम नहीं नहीं, ये पहले से पहली से हाथ हाथ क्लास है वो एट नाइन टेन, तो एट में कितना है? ಮೂವತ್ತು और ಒಂಬತ್ತು ಇಪ್ಪತ್ತು ಹತ್ತು ಎಚ್ ಎಂ ಮೇಡಮ್ तो आ, कितना बाकी ನೀರಿನ ವ್ಯವಸ್ಥೆ ಅವ, ಶೌಚಾಲಯ, ಪ್ಲೇ ಗ್ರೌಂಡ್. ಶೌಚಾಲಯ ಯಾಕೆ ಇಲ್ಲ? ತಾಲೂಕಾ ಪಂಚಾಯತ್ ಶೌಚಾಲಯ ಮಾಡಬೇಕು. ಶೌಚಾಲಯ ಮಾಡ್ತಾರ, ಆ, ಈ ಹೇಳ್ತಾರವರು ಸರಿಯಾಗಿ ಉಪಯೋಗ ಮಾಡಲ್ಲ. ಹ್ಮ್ ಮೇಂಟೆನೆನ್ಸ್ ಗ್ರಾಮ ಪಂಚಾಯತ್ ನೋಡ್ಬೇಕು, ಗ್ರಾಮ ಪಂಚಾಯತ್ ನೋಡ್ಬೇಕು. ಪಿಡಿಒ ಯಾರಪ್ಪ ಪಿಡಿಒ? ಏ, ಪ್ರತಿ ವರ್ಷ ಪಿಡಿಒ ಚೇಂಜ್ ಮಾಡ್ತೀರೇನು? हाँ? ए ಪಿಒ गया साल में दूसरा था, अभी तीसरा दिख रहा है. हाँ? हाँ, ಒಂದು ಖತ್ರಾ ಅವ್ರ ಕ್ಲೀನ್ ಅದು ಕ್ಲೀನ್ ಆಗ್ಬೇಕು, ಕ್ಲೀನ್ ಗಾಂವ್ ಕ್ಲೀನ್ ಆಗ್ಬೇಕು, ಡ್ರೈನ್ ಕ್ಲೀನ್ ಆಗ್ಬೇಕು, ಲೈಟ್ ಆಗ್ಬೇಕು, ಸ್ಕೂಲ್ ಪ್ಲೇ ಗ್ರೌಂಡ್ ಬೇಕು, ಆಮೇಲೆ ನೀರಿನ ವ್ಯವಸ್ಥೆ ಬೇಕು, ಶೌಚಾಲಯ ಬೇಕು, ಕಂಪೌಂಡ್ ಬೇಕು.
ಎಷ್ಟು ವರ್ಷ ಚೇಂಜ್ ಮಾಡ್ತೀರಿ?
ಎಸ್ ಸಿ ವಾಟರ್ ಮತ್ತೆ ನಾಳೆ ಕಟ್ಟಲಿ.
ಓಕೆ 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 ಆಮೇಲೆ ಅಂಗನವಾಡಿ ಅವ, ಅಂಗನವಾಡಿ ಅವನ, ಪ್ರೈಮರಿ ಸ್ಕೂಲ್ ಅವನ, ಏನ್ ತೊಂದರೆ ಇಲ್ಲ. ಏನೇನ್ ಬೇರೆ ಮೆಮೊರಂಡಮ್ ಕೊಟ್ಟಿದ್ರಿ? ಬೇಡ, ಮೆಮೊರಂಡಮ್ ಕೊಟ್ಟಿದ್ದೀರಿ. ನಾನು ಹಂತ ಹಂತವಾಗಿ ಮಾಡ್ಕೊಡ್ತೀನಿ. ಸಮುದಾಯ ಬಂದಿತ್ತು ಇಲ್ಲಿ, ಸಮುದಾಯ ಭವನ ನಾ ಇಟ್ಟಿದ್ದೀವಿ, ನಾ ಏ, ಇಟ್ಟಿದ್ದೀವಿ. ಏ ಬಿಟ್ಟು ಸಮುದಾಯ ಭವನ ಅವನ ಇಲ್ಲಿ.